ಸರ್ಕಾರದ ಹಲವು ಯೋಜನೆಗಳನ್ನು ಪಡೆದುಕೊಳ್ಳಲು ಅಗತ್ಯ ಇರುವ ಕಾರ್ಡ್ಗಳನ್ನು ಸಾರ್ವಜನಿಕರು ಮಾಡಿಸಿಕೊಂಡು ಪ್ರಯೋಜನ ಪಡೆದುಕೊಳ್ಳಲು ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಮೊಯುದ್ದೀನ್ ಸಲಹೆ. ನಗರದ ಸುಲ್ತಾನ್ ತಿಪ್ಪಸಂದ್ರ ಮತ್ತು ಉಸ್ಮಾನ್ ನಗರದ ವಾರ್ಡ್ ಸಂಖ್ಯೆ 16ರ ಸಮಾಜ ಸೇವಕ ಮೊಯುದ್ದೀನ್ ರವರ ನೇತೃತ್ವದಲ್ಲಿ ಸುಲ್ತಾನ್ ತಿಪ್ಸಂದ್ರದಲ್ಲಿ ನಡೆದ ಜನಜಾಗೃತಿ ಹಾಗೂ ವಿವಿಧ ಯೋಜನೆಗಳ ಕಾರ್ಡ್ಗಳ ಉಚಿತ ವಿತರಣಾ ಶಿಬಿರ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಈ ವಿಶೇಷ ಶಿಬಿರದಲ್ಲಿ ನೂರಾರು ಜನ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳಲು ಅಸಂಘಟಿತ ಕಾರ್ಮಿಕರು ನೋಂದಣಿ ಮಾಡಿಸಿಕೊಂಡು ಲೇಬರ್ ಕಾರ್ಡ್, ಇ ಶ್ರಮ್ ಕಾರ್ಡ್ ಮತ್ತು ಉಚಿತ ಆರೋಗ್ಯ ಪಡೆದುಕೊಳ್ಳಲು ಆಯುಷ್ಮಾನ್ ಭಾರತ್ ಕಾರ್ಡ್ ಹಾಗೂ ವೋಟರ್ ಐಡಿಗಳನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಮಾಜ ಸೇವಕ ಮೊಯುದ್ದೀನ್ ಉರ್ಫ್ ಅಲಾವುದ್ದೀನ್, ಸರ್ಕಾರದ ಸೌಲಭ್ಯಗಳ ಬಗ್ಗೆ ಬಹಳಷ್ಟು ಜನರಿಗೆ ತಿಳುವಳಿಕೆ ಇಲ್ಲವಾಗಿರುವುದರಿಂದ ಸರ್ಕಾರದ ಅನೇಕ ಸೌಲಭ್ಯಗಳನ್ನು ಪಡೆಯದೆ ವಂಚಿತರಾಗಿದ್ದು, ಜನತೆಯಲ್ಲಿ ಜಾಗೃತಿ ಮೂಡಿಸಿ ಅಗತ್ಯವಾದ ಕಾರ್ಡ್ಗಳನ್ನು ಕೊಡಿಸುವ ಕೆಲಸ ಮಾಡುತ್ತಿರುವುದಾಗಿ ಹೇಳಿದರಲ್ಲದೆ, ಮುಂದಿನ ದಿನಗಳಲ್ಲಿ ಇಂತಹ ಜನಜಾಗೃತಿ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಆಯೋಜನೆ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಜಿಲ್ಲಾ ಅಧ್ಯಕ್ಷ ಸಮೀರ್ ಪಾಷಾ, ಜುನೈದ್ ಖಾನ್, ಯುವ ಕಾಂಗ್ರೆಸ್ ಮುಖಂಡರು ಹಾಗೂ ರಾಷ್ಟ್ರೀಯ ಸಂಯೋಜಕರು ಅಫ್ಸರ್ ಖಾನ್, ಎಂಬಿ ಶಮ್ಸ್, ಮುಸದ್ದೀಕ್, ಅಬ್ದುಲ್ ಸಾದಿಕ್, ಅಜೀಂ, ಇರ್ಷಾದ್, ರಿಯಾಜ್ ಮುಂತಾದವರು ಉಪಸ್ಥಿತರಿದ್ದರು.
ವಾರ್ಡ್ ನಂಬರ್ 16ರಲ್ಲಿ ನಮ್ಮ ತಂದೆಯವರು ಮತ್ತು ಮೊಯ್ದೀನ್ ಅಂತ ನಮ್ಮ ತಂದೆಯವರು ಮತ್ತು ಲೇಬರ್ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಸಮೀರ್ ಪಾಷ ಅವರು ಸೇರಿ ಇಲ್ಲಿ ಒಂದು ಕ್ಯಾಂಪ್ ಹಾಕಿದ್ದೀರಿ. ಆ ಕ್ಯಾಂಪಲ್ಲಿ ಲೇಬರ್ ಕಾರ್ಡು, ಯಶಸ್ವಿನಿ ಕಾರ್ಡು ಮತ್ತು health card, labour card, health card, ID card ಮಾಡ್ತಾಯಿದ್ದೀರಿ. ಬೇರೆ ಕಡೆ ಹೋಗಿ ನೀವು ಜನ ಲೇಬರ್ ಕಾರ್ಡ್ ಮಾಡಬೇಕಂದ್ರೆ 800, 1000 ತೊಗೊತಾ ಇದ್ದಾರೆ. ನಾವು ಇಲ್ಲಿ ಫ್ರೀ ಮಾಡ್ತಾ ಇದ್ದೀರಿ. ಜನಗಳಲ್ಲಿ ವಿನಂತಿ ಏನಂದರೆ, ಬಂದು ಇಲ್ಲಿ ಮಾಡಿಸ್ಕೊಂಡು ಹೋಗಿ, ಕ್ಯಾಂಪ್ ಹಾಕಿದ್ದೀರಿ, ಇದರದ್ದು ಲಾಭ ಪಡ್ಕೊಳ್ಳಿ ಅಂತ ನಾನು ವಿನಂತಿ ಮಾಡ್ಕೊತೀನಿ. ನಮ್ಮ ಜೊತೆಯಲ್ಲಿ ಗೋರಿಪೇಟ್ ಮುತೊಲ್ಲಿ ಜುನೇದ್ ಸಾಹೇಬರು ಇದ್ದಾರೆ, ನಮ್ಮ ವಾರ್ಡಿನ ಜನಗಳಿದ್ದಾರೆ, ನಮ್ಮ ವಾರ್ಡ್ನ ಎಲ್ಲ ಜನಗಳು ಸೇರಿ ಇಲ್ಲಿ ನಮ್ಮ ಜೊತೆಯಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ನಾವು ಈ ಕೆಲಸವನ್ನು ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ.
ಎಷ್ಟು ಜನ ಆಗಿದೆ ಇಲ್ಲಿವರೆಗೂ?
ಇದುವರೆಗೂ ಒಂದು ಸುಮಾರು ಒಂದು 200 ಜನ ಬಂದು ಹೋಗಿದ್ದಾರೆ ಬೆಳಿಗ್ಗೆಯಿಂದ. ಇವಾಗ ಇನ್ನೂ ಜನ ಬರ್ತಾ ಇದ್ದಾರೆ.
ಸಾಯಂಕಾಲ ಗಂಟೆ?
ನಿನ್ನೆ
ಸಾಯಂಕಾಲ ಬೆಳಿಗ್ಗೆ 12 ಗಂಟೆಯಿಂದ ಕೆಲಸ ಶುರು ಆಯಿತು, ರಾತ್ರಿ 8 ಗಂಟೆವರೆಗೂ ಮಾಡ್ತೀರಿ.
ನಿನ್ನೆನೂ ಮಾಡಿದ್ದೀರಂತಲ್ಲ?
ನಿನ್ನೆ ನಾವು ಮಾಡಿಲ್ಲ ಅದು. ನಿನ್ನೆ ಬಂದು ವಾರ್ಡ್ ನಂಬರ್ 18ರಲ್ಲಿ ಅಲ್ಲಿನ ಕೌನ್ಸಿಲರ್ ಮಾಡಿರೋದು ಅದು. ಅಲ್ಲಿ ಮಾಡಿದ್ದಾರೆ. ಅದು ಕೂಡ ಸಮೀರ್ ಅವರ ನೇತೃತ್ವದಲ್ಲಿ ಮಾಡಿದ್ದಾರೆ ಅದು.
ಇನ್ನು ನಾಳೆನೂ ಮಾಡ್ತೀರಿ. ಇಲ್ಲಿ ಜಮಾಲ್ ಶಾ ದರ್ಗಾ ಹತ್ರ ನಾಳೆನೂ ಕ್ಯಾಂಪ್ ಇಡ್ತೀರಿ. ನಮ್ಮ ವಾರ್ಡ್ ನಂಬರ್ 16 ಎಷ್ಟಿದೆ ಎಲ್ಲ ಪೂರ್ತಿ ಏರಿಯಾ ನಾವು ಕಂಪ್ಲೀಟ್ ಮಾಡ್ತೀರಿ.
Okay sir. Sir, ಎಲ್ಲ ವಾರ್ಡಲ್ಲಿ ಮಾಡ್ತೀರಾ ಸರ್?
ಎಲ್ಲ ವಾರ್ಡಲ್ಲೂ ಮಾಡ್ತಾರಂತೆ. ಸಮೀರ್ ಅವರು ಇನ್ಚಾರ್ಜು, ಡಿಸ್ಟಿಕ್ ಇನ್ಚಾರ್ಜ್ ಅವರು, ಪ್ರೆಸಿಡೆಂಟು ಅವ್ರು ಎಲ್ಲ ವಾರ್ಡಲ್ಲಿ ಮಾಡಬೇಕು ಅಂತ ಅವರು ಡಿಸೈಡ್ ಮಾಡಿದ್ದಾರೆ. ಒಂದೊಂದೊಂದೊಂದು ವಾರ್ಡೇ ಕಂಪ್ಲೀಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
Okay sir.
Ward number 16 है, सुल्तान तिप्पसंद्रा उस्मान नगर में आज एक प्रोग्राम हेल्थ कैंप का, इसका हेल्थ कैंप का डाल के, हेल्थ कार्ड का, लेबर कार्ड्स का कैंप डाल को ही। इसमें लेबर्स का कार्ड है और यशवनी कार्ड है, आईडी कार्ड डाल को ही। इसमें बहुत से आदमी बना को नहीं कार्डा। अब हमें एक टीम बना को समीर पाशा, हमें इनकी समीर पाशा की टीम और हमारी टीम और यहाँ उस्मान नगर के नौजवान छोकरों दा पूरे के साथ लेको ये कैंप डाल को है। इसमें आपको आईडी कार्ड है, हेल्थ कार्ड है, आयुष्मान कार्ड है, ये फ्री कैंप डाल को हमें आदमी के वास्ते सहूलत के वास्ते बना को ही। सुबह से चल रहा है काम और भी शाम के 8 तक भी चलता काम ये। बहुत से आदमी को मालूम नहीं था। अब वो बाहर जाके बनाना का तो 700, 800, 1000 ऐसा होता है। अब वो देख को हमें क्या करें, एक गरीबां सहूलत होंगे कर को बोला को कैंप डाल को ही। कैंप सुबह के 10 घंटे से रात के 8 तक कैंप डाल को ही। कल्ला को इसमें डाले थे शहंशाह नगर में, वहाँ के काउंसलर छोटू समीउल्ला उन्होंने वहाँ कैंप डाल को कल वहाँ भी करा है मैं। अब सबा को एच वार्ड 16 वार्ड में दरगाह के पास, जमाल शाह दरगाह के पास सबा कैंप है। सुबह के 10 घंटे से शाम के 8 तक वहाँ भी कैंप डालते हैं। और भी क्या है कर बोलो तो जितने भी माइनॉरिटी वाड़ा हैं पूरे वाड़ा में ये कैंप डाल को आदमी सहूलत करेंगे कर बोल को ये स्कीम ले लगा हमें काम चल कर लगे। समीर है इसमें, वहाँ को लेबर कार्ड के डिस्ट्रिक्ट प्रेसिडेंट नो, उन्होंने भी उनके ज़रिए से और हमारे वार्ड नंबर से जनरल इसमें से भी मिला को पूरे मिल को एक टीम बना को पूरे वाड़ा में करना कर बोल को एक मशवरा कर लग को काम कर लग गया रही। अब तक दो वाड़ा में होगा काम, सबा भी एच वार्ड में होता, 16 में जमाल नगर में डाली सबा प्रोग्राम। नेक्स्ट सबा बोलती वो डेट कहाँ डालती कर बोल को।
कितने बजे आप आदमी आप तक?
सुबह से अब तक एक 200 आदमी बना लग जाके कार्ड। अभी शाम तक अभी है ना, अभी एक 200 250 होती है, 500 600 होती कार्ड। ऐसा कल भी एक 700 चिल्लर कार्ड हो गई। शहनशाह नगर वार्ड नंबर 18 में डाले थे ना, वहाँ भी एक 700 कार्ड तक वहाँ भी हो गई। और पूरे वाड़ा में करना अगर बोल को हमें नियत करी, इंशाअल्लाह पूरे वाड़ा में भी करते।